ಫಸ್ಟು ಮದುವೆ ಆಗಿತ್ತು ಸರ್ ಇವಳಿಗೆ. ಮದುವೆ ಆಗಿ ಬಂದಿರೋದು ಇವಳು. ಆಮೇಲೆ ಕೇಳ್ಕೊಂಡ್ಲು, ನಾನು ಕರ್ಕೊಂಡೋಗಿ ಜೀವನ ಕೊಡ್ತೀಯಾ ಅಂದ್ಲು. ಹ್ಞೂ ಆಯ್ತು ಬಾಮ್ಮ, ಜೀವನ ಕೊಡ್ತೀನಿ ಅಂದೆ. ನಾನು ನೋಡಿ ಸರ್, ಮದುವೆ ಆಗಿಲ್ಲ ಏನಾಗಿಲ್ಲ. ಆಮೇಲೆ ನಾನು ಇವಳು ಕಟ್ಕೊಂಡ್ಬಂದಿರೋದು ಸರ್, ಮದುವೆ ಆಗಿ ಬಂದಿರೋದು. ನನ್ನ ಹತ್ರ ತಾಳಿ ಪ್ರೂಫ್ ಎಲ್ಲ ಇದೆ ಸರ್, ನೋಡಿ ಮದುವೆ ಆಗಿರೋದು ತಾಳಿ ಎಲ್ಲ ನನ್ನ ಹತ್ರ ಇದೆ, ಎಲ್ಲ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ಪ್ರತಿಯೊಂದು ನಾನು ಇಟ್ಕೊಂಡಿದ್ದೀನಿ. ನಾನು ಹಿಂಗೆ ಬಿಟ್ಬಿಟ್ಟು ಹೋಗ್ಬೋದೆ ಸರ್? ನನ್ನ ಮಕ್ಕಳಿಗೆ ಯಾರು ಸರ್ ಅನ್ಯಾಯ ಆಗ್ತಾರೆ ಇವಾಗ? ನನ್ನ ಮಕ್ಕಳು ನಡಿ ರೋಡಲ್ಲಿದ್ದಾರೆ ನೋಡಿ ಸರ್, ಏನು ಮಾಡೋದು ನೀವೇ ಹೇಳಿ ಸರ್. ನಾವು ಏನೂ ಕಿತ್ತಾಡಿಲ್ಲ ಸರ್ ಅವಳ ಹತ್ರ, ನಾನು ಏನೂ ಕಿತ್ತಾಡೋದಿಲ್ಲ. ಅವಳು ಕೇಳಿದ ದುಡ್ಡೆಲ್ಲ ಕೊಟ್ಟಿದ್ದೀನಿ, ಕೇಳಿದ ಕಾಸೆಲ್ಲ ಕೊಟ್ಟಿದ್ದೀನಿ.
ಸ್ವಲ್ಪ ಮೇಲೆ ಎತ್ತೋಣ.
ನಾನೇನು ಕಿತ್ತಾಡಲ್ಲ, ಜಗಳ ಮಾಡಿಲ್ಲ, ಏನಿಲ್ಲ ಸರ್.
ಸ್ವಲ್ಪ
ನನಗೆ ಯಾಕೆ ಗೊತ್ತಾ, ಅವ್ರ ಇವ್ರ ಜೊತೆ ಸೇರಬೇಡ ಅಂತ ನನಗೆ ಫಸ್ಟೇ, ಯಾಕಂದರೆ ಇಲ್ಲಿ ಸರಿ ಇಲ್ಲ ಜನ, ಅವ್ರ ಇವ್ರ ಜೊತೆ ಸೇರಬೇಡ ಅಂತ ಎಲ್ಲ ಹೇಳಿದ್ದೀನಿ ಅವಳಿಗೆ ನಾನು. ಸರಿ ರೀ ಆಯಿತು ಅನ್ನೋದು. ಆಮೇಲೆ ನನ್ನ ಹತ್ರ ಮಲಗ್ತಾನೆ ಇರಲಿಲ್ಲ ಸರ್, ಇದು ಹೇಳ್ತಾ ಇದ್ದೀನಿ, ಹೊಟ್ಟೆ ನೋವು ಅದು ನೋವು ಅನ್ನೋಳು. ನನ್ನ ಹತ್ರ ಮಲಗ್ತಾನೆ ಇರಲಿಲ್ಲ. ನನ್ನ ಮಗ ಹೇಳ್ತಾನೆ, ಅಪ್ಪ ನೀನು ಹೋದ್ಮೇಲೆ ಸಂತು ಮನೆಗೆ ಬರ್ತಾನೆ, ಅಮ್ಮಂದು ಡೈಲಿ 2 ಸಲ ಸ್ನಾನ, ಸಂತುದು 2 ಸಲ ಸ್ನಾನ ನಮ್ಮ ಮನೇಲಿ ಅಂತ ಹೇಳ್ತಾನೆ ನನ್ನ ಮಗ. ಏನಿಲ್ಲ ಸರ್, ನಾನು ತುಂಬ ಒಳ್ಳೆಯವನು ಸರ್, ಎಲ್ಲ ನೋಡಿದ್ದೀನಿ. ಮೊನ್ನೆ ವರಮಹಾಲಕ್ಷ್ಮಿಗೂ ನೋಡಿದ್ದೀನಿ. ಪ್ರತಿ ಒಂದು ದಿವಸದ್ದು ನಾನು ಅವಳನ್ನ ನನ್ನ ದೇವತೆ ಥರ ಪೂಜಿಸಿದ್ದೀನಿ ಸರ್ ಅವಳು. ನಾನು ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಸರ್ ಅವರು.
ಅಂದ್ರೆ ಬೇರೆ ಮದುವೆ ಆಗಿ ಬಿಟ್ಟು ಬಂದಿದ್ದ ಹುಡುಗಿನ ನೀವು ಮದುವೆ ಆಗಿದ್ದೀವಿ
ಹಾಂ ಹೌದು ಸರ್, ಹೌದು. ನಾನು ಜೀವನ ಕೊಟ್ಟಿದ್ದೀನಿ ಸರ್ ಅವಳಿಗೆ 11 ವರ್ಷ. ಅಲ್ಲಿ ಮದುವೆ ಆಗಿ 5 ವರ್ಷ ಅಲ್ಲಿದ್ಲು. ಅಲ್ಲಾಗಲ್ಲ ನಾನು ಬಂದ್ಬಿಡ್ತೀನಿ ಅಂತ ತಿರ್ಗಾ ನಮ್ಮೂರಿಗೆ ಬಂದು ನನ್ನ ಹತ್ರ ಕೇಳ್ಕೊಂಡ್ಲು. ಹೌದು ಅಂದ್ಬಿಟ್ಟು ನಾನು ಕೊಟ್ಟಿದ್ದೀನಿ ಸರ್ ಅವಳಿಗೆ.
ಅಂದ್ರೆ ಅವರೇ ಲವ್ ಮಾಡಿದ್ದ ಅಥವಾ ನೀವು ಲವ್ ಮಾಡಿ?
ಹಾಂ, ಅವಳೇ ಲವ್ ಮಾಡಿ ಸರ್ ನನ್ನ. ನಾನು ಲವ್ ಮಾಡಿದ್ದೀನಿ, ಅವಳು ಲವ್ ಮಾಡಿದ್ದೀರಿ, ಇಬ್ಬರು ಲವ್ ಮಾಡಿ ಮದುವೆ ಆಗಿರೋದು ಇದು.